ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮು ಒಂದು ನಲವತ್ತೈದು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಶ್ರೀರಂಗಪಟ್ ಪಟ್ಟಣ ಬಸ್ ನಿಲ್ದಾಣ. ನೋಡಿ, ಶ್ರೀರಂಗಪಟ್ಟಣ ಐತಿಹಾಸಿಕ ಒಂದು ನಗರವಾದ ಒಂದು ಶ್ರೀರಂಗಪಟ್ಟಣ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಇವಾಗ ಒಂದು ನಲವತ್ತೈದು ಟೈಮು. ಈ ಟೈಮಲ್ಲಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯನಗರ ಡಿಪೋ, ಮೈಸೂರು ಗ್ರಾಮ ನಗರ ವಿಭಾಗ, ವಿಜಯನಗರ ಡಿಪೋ, ಮೈಸೂರು ನಗರ ಬಸ್ ನಿಲ್ದಾಣ ನೋಡಿ. ಸೊ ಮೈಸೂರು ನಗರ ಬಸ್ ನಿಲ್ದಾಣ ಟು ಶ್ರೀರಂಗಪಟ್ಟಣ ಅದು. ಅದಾಗ ಇಲ್ಲಿ ಹೋಗ್ತಾ ಇರೋದು ಹುಣಸೂರು ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಹೋಗ್ತಾ ಇರೋದು ಹುಣಸೂರು ಬೆಂಗಳೂರು. ಇಲ್ಲೇ ನಿಂತಿದ್ದಲ್ಲ ನಾಲ್ಕು ಗಾಡಿ ನೋಡಿ ಫ್ರೆಂಡ್ಸ್, ನಾಲ್ಕು ಒಂದು ಶ್ರೀರಂಗಪಟ್ಟಣ ಟು ಬನ್ನೂರು ಇದೆ ಅಲ್ಲಿರೋದು. ಇವೆರಡು ಗಾಡಿನೂ ನಗರ ವಿಭಾಗ. ಆಮೇಲೆ ಇಲ್ಲಿ ಬರ್ತಾ ಇರೋದು ಭಾಗಮಂಡಲ ವೀರಾಜಪೇಟೆ ಬೆಂಗಳೂರು ಗಾಡಿ ನೋಡಿ. ಭಾಗಮಂಡಲ, ಮೂರ್ನಾಡು, ಮೈಸೂರು,
ಇದು ಮಂಡ್ಯ.
ವೀರಾಜಪೇಟೆ, ಗೋಣಿಕೊಪ್ಪ, ಬೆಂಗಳೂರು. ವಾವ್, ಕಲಬುರಗಿ ಮೈಸೂರು ಕಲಬುರಗಿ ಗಾಡಿ ಜಸ್ಟ್ ಬಂದಿರೋ ಗಾಡಿ, ಲಾಂಗೆಸ್ಟ್ ರೂಟ್ ಗಾಡಿ ನೋಡಿ ಜಸ್ಟ್ ಬರ್ತಾರೆ. ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು ಬಂತಿರೋದು. ಮೈಸೂರು ಕಲಬುರಗಿ, ಮೈಸೂರು ಶ್ರೀರಂಗಪಟ್ಟಣ, ಪಾಂಡವಪುರ, ನಾಗಮಂಗಲ ನೋಡಿ. ಪ್ಯಾಂಡಿ ಹಾಕಲಿಲ್ಲ ಗಾಡಿ, ಕಲಬುರಗಿ ಗಾಡಿ ಹಂಗೆ ಹೋಗ್ತಾ ಇದೆ ನೋಡಿ, ನಿಲ್ಲಿಸಲೇ ಇಲ್ಲ. ಓಡ್ ನೋಡ್ಬೇಕಂದ್ರೆ ಸುಮ್ಮನೆ ಬಸ್ ಸ್ಟ್ಯಾಂಡಿಗೆ ಬಂದು ವಿಸಿಟ್ ಕೊಟ್ಟು ಕಳಿಸಿ ಗಾಡಿ ಹಂಗೆ ಮೂವ್ ಆಗ್ತಾ ಇರೋದು ಗಾಡಿ. ಮೈಸೂರು ಕಲಬುರಗಿ ಗಾಡಿ, ಕಲಬುರಗಿ ತರ್ಡ್ ಡಿಪೋ ಗಾಡಿ ನೋಡಿ ಇದು ಹೋಗ್ತಾರೆ. ಅದಾಗ ಇಲ್ಲಿ ನೆಕ್ಸ್ಟ್ ಈಗ ಬಂದಿರೋದು ಒಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂದಿದೆ ಜಸ್ಟು. ಇದು ಬಂದ್ಬಿಟ್ಟು ಮಂಗಳೂರು ಬೆಂಗಳೂರು ಮೆಜೆಸ್ಟಿಕ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಮಂಗಳೂರು ಬೆಂಗಳೂರು ಮೆಜೆಸ್ಟಿಕ್, ಮಂಗಳೂರು ಮಡಿಕೇರಿ ಮೈಸೂರು ಬೆಂಗಳೂರು ಮೆಜೆಸ್ಟಿಕ್. ಆಮೇಲೆ ಇಲ್ಲಿ ಹೋಗ್ತಾ ಇರೋದು ಭಾಗಮಂಡಲ ಬೆಂಗಳೂರು ಗಾಡಿ, ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ. ಅದಾಗ ಇಲ್ಲಿ ಕಾಣ್ತಾ ಇರೋದು ಬಂಟು ಮೈಸೂರು ಆದಿಚುಂಚನಗಿರಿ ನೋಡಿ ಹೋಗ್ತಾ ಇರೋದು, ಮೈಸೂರು ಆದಿಚುಂಚನಗಿರಿ. ಇಲ್ಲಿ ಏನಾಗ ಹೋಗ್ತಾ ಇರೋ ಸಿಟಿ ಗಾಡಿ ಎರಡು, ನಗರ ಬಸ್ ನಿಲ್ದಾಣ ಮೈಸೂರು ಹೋಗ್ತಾ ಇರೋದು. ಶ್ರೀರಂಗಪಟ್ಟಣ ಟು ನಗರ ಬಸ್ ನಿಲ್ದಾಣ ಮೈಸೂರು, ಮೈಸೂರು ನಗರ ವಿಭಾಗ ವಿಜಯನಗರ ಡಿಪೋ. ಆಮೇಲೆ ಇಲ್ಲಿರೋದು ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಮಂಗಳೂರು ಮಡಿಕೇರಿ ಮೈಸೂರು ಬೆಂಗಳೂರು ಮೆಜೆಸ್ಟಿಕ್ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಅಶ್ವಮೇಧ ಗಾಡಿ. ಫಸ್ಟ್ ನೋಡಿ ಇಲ್ಲಿ ಬರ್ತಾರೆ ಗಾಡಿ ಮೈಸೂರು ಗೌಡನಗೆರೆ ನೋಡಿ ಗಾಡಿ ಇದು. ಮೈಸೂರು ಗ್ರಾಮಾಂತರ ವಿಭಾಗ ಮೈಸೂರು ಫಸ್ಟ್ ಡಿಪೋ ಗಾಡಿ, ಮೈಸೂರು ಗೌಡನಗೆರೆ ದೇವಸ್ಥಾನ ಅದು ಗೌಡನಗೆರೆ ಅಂತೇಳಿ. ಅದಾಗ ಇಲ್ಲಿ ಬಂದಿರೋ ಗಾಡಿ ಬಿಟ್ಟು ಮೈಸೂರು ಚನ್ನರಾಯಪಟ್ಟಣ ತಿಪಟೂರು ಗಾಡಿ, ಚನ್ನರಾಯಪಟ್ಟಣ ಡಿಪೋ ಗಾಡಿ ಜಸ್ಟ್ ಬಂದಿರೋ ಗಾಡಿ. ಹಾಸನ ವಿಭಾಗ Channarayapatna depot, Mysuru Channarayapatna Tiptur via K R Pete Srirangapatna ಇಲ್ಲಿರೋ ಗಾಡಿ. ಅಲ್ಲಿ ಮುಂದೆ ಒಂದು ಮತ್ತೆ ಗಾಡಿ ಬರ್ತಾ ಇದೆ, ಅದು ಗ್ರಾಮಾಂತರ ಸಾರಿಗೆನೇ ಅದು. ಅದಾದ ಇಲ್ಲಿ ಸಿಟಿ ಗಾಡಿ ಬಂದಿರೋದು ನೋಡಿ. ಇಲ್ಲೆಲ್ಲ ಪಾಯಿಂಟ್ಗೆ ಹಾಕೋ ಗಾಡಿ ನೋಡಿ, ಸಿ ಬೆಂಗಳೂರು ಈ ಕಡೆ ಇಲ್ಲಿರೋದು ಬೆಂಗಳೂರು ಮೈಸೂರು. ಆಮೇಲೆ ಇದು ಬಂದ್ಬಿಟ್ಟು ವಿತೌಟ್ ಬೋರ್ಡಲ್ಲಿ ನಿಂತಿದೆ ಗಾಡಿ ಫ್ರೆಂಡ್ಸ್ ಗಾಡಿ ಇದು ಸಾತಗಳ್ಳಿ ಡಿಪೋ ಗಾಡಿ ಇದು ನೋಡಿ. ಇಲ್ಲಿದು ಮಂಗ ತುಮಕೂರು ಕಡೆ ಈ ಕಡೆ ಇರೋದು. ಅಲ್ಲಿ ಹಿಂದೆ ಕಾಣಿಸ್ತಾರೆ, ಅಲ್ಲಿ ಬಂದ್ಬಿಟ್ಟು ಶಿವಮೊಗ್ಗ ಕಡೆ ಇರೋದು. ಇಲ್ಲಿ ಬಂದ ಗಾಡಿ ಇಲ್ಲಿ ತುಮಕೂರು, ಮಂಡ್ಯ, ಮದ್ದೂರು, ಹೊಸದುರ್ಗ, ಕುಣಿಗಲ್ಲು, ಪಾಂಡವಪುರ, ಚಿಕ್ಕನಾಯಕನಹಳ್ಳಿ, ನಾಗಮಂಗಲ, ಚುಂಚ ಆದಿಚುಂಚನಗಿರಿ, ಗುಬ್ಬಿ ಇಲ್ಲೇನು ಬರ್ತಾವಲ್ಲ ಈ ಪಾಯಿಂಟ್ ಇದು, ಈ ಕಡೆ ನಿಂದ್ರವಲ್ಲ ನೋಡಿ ಅಲ್ಲಿ ಹೋಗ್ತಾರೆ. ಒಂದು ತುಮಕೂರು, ಕುಣಿಗಲ್, ಮೈಸೂರು ಗಾಡಿ ಆ ಕಡೆ ಮುಂದೆ ಪಕ್ಕದಲ್ಲಿ ನಿಂತಿರೋ ಗಾಡಿ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಗೌಡನಗೆರೆ ಗಾಡಿ. ಎರಡು ಗಾಡಿನೂ ಎಟ್ ಎ ಟೈಮಲ್ಲಿ ಹೋಗ್ತಾರೆ. ಟಾಟಾ ಗಾಡಿ ಏನು ಕಾಣಿಸ್ತಾ ಇಲ್ಲ ಮುಂದೆ, ಅದು ಬಂದ್ಬಿಟ್ಟು ಕುಣಿಗಲ್ ಡಿಪೋ ಗಾಡಿ ಫ್ರೆಂಡ್ಸ್. ಅದು ಕುಣಿಗಲ್ ಡಿಪೋದು ತುಮಕೂರು, ಕುಣಿಗಲ್ಲು, ಮೈಸೂರು ಗಾಡಿ ನೋಡಿ ಅದು ಅಲ್ಲಿ ಹೋಗ್ತಾರೆ ಗಾಡಿ. ಆಮೇಲೆ ಇಲ್ಲಿ ಹಿಂದೆ ಒಂದು ಬಂದಿರೋ ಗಾಡಿ ಮೈಸೂರು ಮಳ ಮೈಸೂರು ಅಂತಿದೆ ಅಷ್ಟೇ. ಮೋಸ್ಟ್ಲಿ ಶ್ರೀರಂಗಪಟ್ಟಣ ಮೈಸೂರು ಇರಬೇಕು. ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಟವಲ್ ಹಾಕಿದ್ದಾರೆ ಬೋರ್ಡ್ ಮುಂದೆ, ಮೈಸೂರು ಅಂತ ಹಾಕಿರೋದು ಅಷ್ಟೇ. ಫ್ರೆಂಡ್ಸ್, bus stand ಒಳಗಡೆ ಎಂಟ್ರಿ ಕೊಡೋಣ. ಅಲ್ಲಿ ಒಳಗಡೆ ಯಾವ್ಯಾವ ಗಾಡಿ ಬರ್ತಾವೆ ಈ ಟೈಮಲ್ಲಿ ಅಂತ ನೋಡೋಣ. ಆಮೇಲೆ ನೋಡಿ ಒಳಗಡೆ ಇದು ಶ್ರೀ ಶ್ರೀರಂಗಪಟ್ಟಣ ಬಸ್ ನಿಲ್ದಾಣ. ಇದು ಡಿಸ್ಪ್ಲೇಲಿ ಪ್ರೊಜೆಕ್ಟ್ ಆಗ್ತಾ ಇರೋದು I T S project ಅಂತ ಹೇಳ್ಕೇಸಿ. ಇದು ನಗರ ಬಸ್ ನಿಲ್ದಾಣ ಟು ಶ್ರೀರಂಗಪಟ್ಟಣ ಅಂತ ಹೇಳ್ಕೇಸಿ ನಿಮ್ಗೆ ಹೇಳಿದ್ನಲ್ಲ ಅಲ್ಲಿ ನಾನು ಇಲ್ಲಿದೆ ನೋಡಿ. ರೂಟ್ ನಂಬರ್ ಮುನ್ನೂರ ಏಳು, ರಾಮಸ್ವಾಮಿ, ಜಯದೇವ, ಮೇಟಗಳ್ಳಿ, ಪಂಪ್ ಹೌಸು, ಪಾಲಹಳ್ಳಿ ನೋಡಿ, ಸಾತಗಳ್ಳಿ ಡಿಪೋ ಗಾಡಿ. ಅದಾಗಿ ಇಲ್ಲೇನು ಮುಂದೆ ಕಾಣಿಸ್ತದಲ್ಲ, ಇಲ್ಲಿ ಬಂದ್ಬಿಟ್ಟು ನೋಡಿ ಇಲ್ಲಿ ಕಾಣಿಸಲ್ಲ ಶ್ರೀರಂಗಪಟ್ಟಣ ಬಸ್ ನಿಲ್ದಾಣ ವೇಳಾಪಟ್ಟಿ, ಮಂಡ್ಯ ವಿಭಾಗ, ಮಂಡ್ಯ ಡಿಪೋ, ಸಾರಿ ಮಂಡ್ಯ ವಿಭಾಗ, ಮಂಡ್ಯ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ. ಆಮೇಲೆ ನೋಡಿ ಈ ಅಂಕಣ ಒಂದರಿಂದ ಬಂದ್ಬಿಟ್ಟು ನಿಮಿಷಾಂಬ ಟೆಂಪಲಿಗೆ ಹೋಗೋ ಗಾಡಿಗಳೆಲ್ಲವು. ಆಮೇಲೆ ಆ ಶ್ರೀರಂಗಪಟ್ಟಣ ಸಿಟಿ ಬಸ್ ನಿಲ್ದಾಣ ಅಲ್ಲಿ ಬರುತ್ತೆ. ಅಂಕಣ ಟೂ ಬಂದ್ಬಿಟ್ಟು ರಂಗನತಿಟ್ಟು, ಪಾಲಹಳ್ಳಿ, ಈಗೇನು ನಾವು ನೋಡಿದ್ವಲ್ಲ ಇಲ್ಲಿ ಪಾಲಹಳ್ಳಿ. ಆಮೇಲೆ ಮೈಸೂರು ಕಡೆ ಪ್ರತಿ ಹತ್ತು ನಿಮಿಷಕ್ಕೆ ಒಂದು ಗಾಡಿ ಇದೆ ಮೈಸೂರಿಗೆ. ಮೈಸೂರು ಕಡೆ ಮಹದೇಶ್ವರ ಬೆಟ್ಟ ಮೂರು ಗಾಡಿ ಇದೆ, ಏಳು ಗಂಟೆ, ಏಳು ಹದಿನೈದು, ಎಂಟು ಮೂವತ್ತು. ಊಟಿ ಎರಡು ಗಾಡಿ, ಏಳು ನಲವತ್ತೈದು, ಮಧ್ಯಾಹ್ನ ಒಂದು ಗಂಟೆ. ಮಾನಂದವಾಡಿ ಬೆಳಿಗ್ಗೆ ಆರು ನಲವತ್ತೈದು. ಕೊಯಂಬತ್ತೂರು ನೋಡಿ ಹತ್ತು ನಲವತ್ತೈದು, ಆಮೇಲೆ ನೈಟ್ ಎಂಟು ಗಂಟೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಮಡಿಕೇರಿ ಇಲವಾಲ ಮಾರ್ಗ ಆ ಹದಿನಾರು ಅಂದರೆ ನಾಲ್ಕು ಹದಿನೈದಕ್ಕೆ ಇರೋದು. ಅಂಕಣ ತ್ರೀ ಬಂದ್ಬಿಟ್ಟು ಟಿ ಎಮ್ ಹೊಸೂರು, ಅರಕೇರ. ಅಂಕಣ ಫೋರು ಬನ್ನೂರು ಕಡೆ ರಾಂಪುರ, ಕ್ಯಾತ್ಕಳ್ಳಿ ಹತ್ತದಲ್ಲ. ಅಂಕಣ ಫೈವು ಚಂದ್ರಗಿರಿ ಕೊಪ್ಪ ಅಂತ. ಅಂಕಣ ಸಿಕ್ಸು ತೋಬಿನಕೆರೆ ಮಂಡ್ಯ. ಅಂಕಣ ಸೆವೆನ್ ನೋಡಿ ಬೆಂಗಳೂರು ಕಡೆ ಪ್ರತಿ ಐದು ನಿಮಿಷಕ್ಕೊಂದು ಬಸ್ಸು ಆ ಕಡೆ ಇರೋದು. ಮದ್ದೂರು ತುಮಕೂರು, ಬೂಕನಕೆರೆ ಭೂವರಾಹಸ್ವಾಮಿ ಟೆಂಪಲ್ ಬಂದ್ಬಿಟ್ಟು ಬೆಳಗ್ಗೆ ಎಂಟು ಹದಿನೈದು, ಆಮೇಲೆ ಒಂಬ ಮಧ್ಯಾಹ್ನ ಐದು ಹದಿನೈದಕ್ಕೊಂದಿದೆ. ಆಮೇಲೆ ಚಿಕ್ಕಮಗಳೂರು ಹಾಸನ ಕಡೆ ನೋಡಿ ಬೆಳಗ್ಗೆ ಏಳುವರೆ ಎಂಟು ಮೂವತ್ತು ಚನ್ನರಾಯಪಟ್ಟಣ ಮಾರ್ಗವಾಗಿ ಒಂದು ಐದು ಆರು ಗಾಡಿ ಇದೆ ತಿಪಟೂರು. ಕೆ ಆರ್ ಪೇಟೆ ಕಡೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದು ಗಾಡಿ ಇದೆ. ಹುಬ್ಬಳ್ಳಿ ನೋಡಿ ಐದು ಬಸ್ ಇದೆ, ಬೆಳಗ್ಗೆ ಏಳು ಗಂಟೆ, ಎಂಟು ಗಂಟೆ, ಹತ್ತು ನಲವತ್ತೈದು, ಹನ್ನೆರಡು ಗಂಟೆ, ಆಮೇಲೆ ನೈಟು ನೋಡಿ. ಆಮೇಲೆ ಶಿವಮೊಗ್ಗ ಕಡೆ ಅಂತೂ ತುಂಬ ಗಾಡಿ ಇರೋದು ಇಲ್ಲಿಂದ. ಹೊಸಪೇಟೆ ಬಂದ್ಬಿಟ್ಟು ಒಂದು ನಾಲ್ಕೈದು ಗಾಡಿ ಇದೆ. ಅದಾಗೆ ನೋಡಿ ಹಾನಗಲ್ಲು, ಯಲಬುರ್ಗಾ, ಅರಸೀಕೆರೆ, ಗದಗ, ವಿಜಯಪುರ, ಚನ್ನಪಟ್ಟಣ, ದಾವಣಗೆರೆ, ಕಲಬುರಗಿ, ಕಲಬುರಗಿ ಜಸ್ಟ್ ಹೋಯ್ತು ಒಂದು ಗಾಡಿ, ಇನ್ನೂ ಎರಡು ಗಾಡಿ ಇದೆ. ಸಾಗರ, ಬೆಳಗಾವಿ, ಪಣಜಿ, ಬಳ್ಳಾರಿ. ಅಂಕಣ ಒಂಬತ್ತು ನಾಗಮಂಗಲ ಮಾರ್ಗವಾಗಿ ತುಮಕೂರು, ಚಿತ್ರದುರ್ಗ, ಹೊಸದುರ್ಗ, ಹಿರಿಯೂರು, ಸಿರಾ, ದಾವಣಗೆರೆ, ತಿಪಟೂರು, ಬಳ್ಳಾರಿ, ಊಟಿ, ಪಣಜಿ, ವಿಜಯಪುರ, ರಾಯಚೂರು, ಹೊಸಪೇಟೆ, ಸಿಂಧನೂರು. ನೋಡಿ, ರಾಯಚೂರು ಗಾಡಿ ಕ್ಯಾನ್ಸಲ್ ಆಗಿದೆ, ಉಳಿದು ಎಲ್ಲ ಗಾಡಿ ಇದ್ದಾವೆ. ಮತ್ತೊಂದು ಎರಡು ಗಾಡಿ ಬಂದಿದೆ ಮುಂದೆ. ಆಲ್ಮೋಸ್ಟು ಇಲ್ಲಿ ಬರೋವೇ ಜಾಸ್ತಿ ಗಾಡಿಗಳು ಅಂದರೆ ಮೈಸೂರು, ಬೆಂಗಳೂರು ಕಡೆನೇ ಜಾಸ್ತಿ ಗಾಡಿಗಳು. ಅದು ಬಿಟ್ಟರೆ ಹುಬ್ಳಿ, ಶಿವಮೊಗ್ಗ, ಚಿಕ್ಕಮಗಳೂರು ಇವೆಲ್ಲ ಸ್ವಲ್ಪ ತುಂಬ ಅಪರೂಪ, ಅಂದರೆ ಬರ್ತವೆ ಒಂದು ಹಾಫ್ ಆನ್ ಅವರು, ಒನ್ ಅವರಿಗೆ ಒಂದು ಗಾಡಿ ಈ ಕಡೆ ಎಲ್ಲ ತುಮಕೂರು ಕಡೆ ಆ ಕಡೆ ಎಲ್ಲ ಬರೋದು. ಮೈಸೂರು ಗಾಡಿ ಆಮೇಲೆ ಬೆಂಗಳೂರು ಗಾಡಿ ಜಾಸ್ತಿ ಇರೋದು. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ, ಇದನ್ನು ತುಮಕೂರು ಬೆಂಗಳೂರು ಗಾಡಿ, ಸಾರಿ ತುಮಕೂರು ಮೈಸೂರು ಗಾಡಿ ಅದು, ತುಮಕೂರು ಮೈಸೂರು. ಅದಾಗ ಇಲ್ಲಿ ಪಾಂಡವಪುರ ಡಿಪೋ ನಿಂತಿರೋ ಗಾಡಿ, ಪಾಂಡವಪುರ ಟು ಮೈಸೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ ಪಾಂಡವಪುರ ಟು ಮೈಸೂರು ಇಲ್ಲಿ ಬಂದರೆ ಜಸ್ಟ್ ಮಂಡ್ಯ ವಿಭಾಗ ಪಾಂಡವಪುರ ಡಿಪೋ ನೋಡಿ, ಪಾಂಡವಪುರ ಮೈಸೂರು. ಅದಾಗಿ ಇಲ್ಲಿ ಬಂದು ಸಿರಾ ಡಿಪೋದ ಒಂದು ಗಾಡಿ ಬಂದಿದೆ. ಮೋಸ್ಟ್ಲಿ ಮುಂದೆ ಹೋಗೋಕ್ಕಾಗುತ್ತಿಲ್ಲ, ಗಾಡಿ ಮೂವ್ ಮಾಡ್ತಾ ಇದ್ದಾನೆ ಆಲ್ರೆಡಿ, ನೋಡೋಣ. ಮೈಸೂರು ಸಿರಾ ಇರಬೇಕಿದು, ಜಸ್ಟ್ ಬಂದಿದೆ ಗಾಡಿ ಇವಾಗ. ಎಸ್ ಫ್ರೆಂಡ್ಸ್ ನೋಡಿ, ಮೈಸೂರು ಆದಿಚುಂಚನಗಿರಿ ನಾಗಮಂಗಲ ಸಿರಾ, ಮೈಸೂರು ಸಿರಾ ಗಾಡಿ ನೋಡಿ ಇದು ಬಂದಿರೋ ಗಾಡಿ ನೋಡಿ. ಜಸ್ಟ್ ಒಂದು ಮತ್ತೆ ಗಾಡಿ ಬಂದಿರೋದು ಇವಾಗ. ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಇದನ್ನು ಪಿರಿಯಾಪಟ್ಟಣ ಟು ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಇದು ಹೋಗ್ತದೆ ಆಲ್ರೆಡಿ ಪಿರಿಯಾಪಟ್ಟಣ ಡಿಪೋ ನಾಶಕ ಗಾಡಿ. ಅದಾಗಿಂದ ಇಲ್ಲಿ ಬಂದಿರೋ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಮೈಸೂರು ಗಾಡಿ ನೋಡಿ, ಪಾಂಡವಪುರ ಡಿಪೋ ಗಾಡಿ ಇದು, ಹೊಸಪೇಟೆ ಮೈಸೂರು ಇಲ್ಲಿ ಬಂದಿರೋ ಗಾಡಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಮೈಸೂರು ಗಾಡಿ ನೋಡಿ ಹೋಗ್ತಾರೆ. ಓಕೆ ನೋಡಿ, ಹರಿಹರ, ಕಡೂರು, ಅರಸೀಕೆರೆ, ಚನ್ನಪಟ್ಟಣ, ಶ್ರೀರಂಗಪಟ್ಟಣ, ಮೈಸೂರು ಗಾಡಿ, ಪಾಂಡವಪುರ ಡಿಪೋ ಗಾಡಿ ಅದು. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ನಾಗಮಂಗಲ ಮೈಸೂರು ಗಾಡಿ ನೋಡಿ, ಜಕ್ಕನಹಳ್ಳಿ ಪಾಂಡವಪುರ, ಮೈಸೂರು ಮಂಡ್ಯ ವಿಭಾಗ, ನಾಗಮಂಗಲ ಡಿಪೋ, ನಾಗಮಂಗಲ ಮೈಸೂರು ಗಾಡಿ ಇಲ್ಲಿ ಬಂದಿರೋ. ಈಗ ಮತ್ತೊಂದು ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮೈಸೂರು ತುಮಕೂರು ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಅದು ಹೋಗ್ತದೆ ಆಲ್ರೆಡಿ ಮೈಸೂರು ತುಮಕೂರು. ಫ್ರೆಂಡ್ಸ್ ಇಲ್ಲಿ ತುಂಬ ಹೊತ್ತು ನಿಲ್ಲಿಸಲ್ಲ ಗಾಡಿ, ಒಂದು ನಿಮಿಷ ಎರಡು ನಿಮಿಷ ನಿಲ್ಲಿಸ್ಬೇಕಂದ್ರೆ ತುಂಬ ಭಾಳ ಹೊತ್ತಾಯ್ತು ಅದು. ಅದಾಗಿ ನೋಡಿ ಮತ್ತೊಂದು ಗಾಡಿ ಬಂತು, ಇದು ತುಮಕೂರು ಮೈಸೂರು ಗಾಡಿ, ನಿಟ್ಟೂರು, ಬೆಳ್ಳೂರು ಕ್ರಾಸ್, ನಾಗಮಂಗಲ, srirangapattana, ಮೈಸೂರು, ತುಮಕೂರು ಸೆಕೆಂಡ್ ಡಿಪೋ ಗಾಡಿ ಅದು, ಜಸ್ಟ್ ಈಗ ಬಂದಿರೋ ಗಾಡಿ ಅದು. ಪಿರಿಯಾಪಟ್ಟಣ ಗಾಡಿನೂ ನಿಂತಿದೆ ನೋಡಿ ಗಾಡಿ, ಪಿರಿಯಾಪಟ್ಟಣ ಟು ಬೆಂಗಳೂರು ವೇಗದೂತ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಒಂದು ಈಗ ಹೊಸಪೇಟೆ ಮೈಸೂರು ಗಾಡಿ ಹೋದು. ನೆಕ್ಸ್ಟ್ ಇಲ್ಲಿ ನಗರ ಸಾರಿಗೆ ನೋಡಿ, ಶ್ರೀರಂಗಪಟ್ಟಣ ಟು ಮೈಸೂರು ಜಸ್ಟ್ ಹೋಗ್ತಾ ಇರೋ ಗಾಡಿ.
ಎವ್ರಿ ಎರಡು ನಿಮಿಷಕ್ಕೊಂದು ಮೂರು ನಿಮಿಷಕ್ಕೊಂದು ಗಾಡಿ ಇರೋದು. ಇಲ್ಲಿ ಬರ್ತದೆ ಶ್ರೀರಂಗಪಟ್ಟಣ ಟು ಬನ್ನೂರು ಪಾಂಡವಪುರ ಡಿಪೋ ಗಾಡಿ ನೋಡಿ. ಮತ್ತು ಮುಂದೆ ಮೂರು ನೀರು ಮೂರು ಗಾಡಿ ನಿಂತಿದೆ. ಮೂರೂ ಮೋಸ್ಟ್ಲಿ ಶ್ರೀರಂಗಪಟ್ಟಣ ಡಿಪೋನ ಅನ್ಕೊಂತೀನಿ ನಾನು. ಮೂರು ಗಾಡಿ. ನಗರ ಬಸ್ ನಿಲ್ದಾಣ ಚೆಲುವರಸನ ಕೊಪ್ಪಲ ಅಂತ ನೋಡಿ, ಶ್ರೀರಂಗಪಟ್ಟಣ ಮುನ್ನೂರ ಹದಿಮೂರು ಡಿ ಮೈಸೂರು ಸಿಟಿ ಗಾಡಿ ಅದು ಸ್ಟಾರ್ಟೇ ಆಗ್ತಲ್ಲ. ಇಲ್ಲಿ ಬಂದಿರೋ ಮೂರು ಗಾಡಿನೂ ಪಾಂಡವಪುರ ಡಿಪೋ, ಅದು ಪಾಂಡವಪುರ ಡಿಪೋನ ಶ್ರೀರಂಗಪಟ್ಟಣ ಟು ಬನ್ನೂರು. ಇದು ಇದು ಬಂದ್ಬಿಟ್ಟು ನಗರ ಬಸ್ ನಿಲ್ದಾಣ ಶ್ರೀರಂಗಪಟ್ಟಣ. ಇದು ಬಂದ್ಬಿಟ್ಟು ಮೈಸೂರು ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Srirangapatna to T M Hosur ನೋಡಿ. ಇಲ್ಲಿರೋ ಗಾಡಿ ನೋಡಿ ಕಾಣಿಸ್ತದೆ ಅನ್ಕೊಂತ ಟಿ ಎಮ್ ಹೊಸೂರು ನೋಡಿ. ಈಗ ಬರಿ ಬಂದ ಮತ್ತೊಂದು ಬಂದಿರೋದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಆಗಲೇ ಹೋದು ಕಲಬುರಗಿ ಸೆ ತರ್ಡ್ ಡಿಪೋ ಗಾಡಿ ಅದು. ಇದು ಬಂದ್ಬಿಟ್ಟು ಮೈಸೂರು ಕಲಬುರಗಿ ನೋಡಿ. ಇದು ವಯಾ ಡಿಫ್ರೆಂಟ್ ಇದೆ. ಮೈಸೂರು, ಶ್ರೀರಂಗಪಟ್ಟಣ, ಕೆ ಆರ್ ಪೇಟೆ, ಹೊಸದುರ್ಗ, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ, ಮೈಸೂರು ಕಲಬುರಗಿ ಇಲ್ಲಿರೋ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಬಂದು ಮಂಡ್ಯ ಗಾಡಿ ನೋಡಿ. ಇದು ಗಾಡಿ ಮೈಸೂರು ಮಂಡ್ಯ ಇಲ್ಲಿ ಬಂದಿರೋ ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದು HD ಕೋಟೆ ಮೈಸೂರು ಶಿವಮೊಗ್ಗ ಗಾಡಿ ನೋಡಿ. ಇಲ್ಲಿರೋ H D Kote Mysuru Shivamogga, C R Patna, Arsikere, Bhadravati, Shivamogga. ಅದಾಗಿ ಹಿಂದೆ ಕಾಣಿಸ್ತಾ ಇರೋದು ಗಾಡಿಯಲ್ಲೂ ಮೈಸೂರು ಬೆಂಗಳೂರು ಗಾಡಿ ನೋಡಿ. ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಮೈಸೂರು ಗ್ರಾಮಾಂತರ ಭಾಗ, ಮೈಸೂರು ಫಸ್ಟ್ ಡಿಪೋ ನೋಡಿ ಇಲ್ಲಿರೋ ಗಾಡಿ. HD ಕೋಟೆ ಅಪೋಸಿಟ್ ಗಾಡಿನ ಬಂದಿದೆ ಇವಾಗ ಶಿವಮೊಗ್ಗ ಗಾಡಿ ನೋಡ ಇಲ್ಲಿದೆ ನೋಡಿ. ಇದು ಬಂದ್ಬಿಟ್ಟು ಕೆ ಆರ್ ಪೇಟೆ ಮೈಸೂರು ನೋಡಿ ಇಲ್ಲಿ ಹೋಗ್ತದೆ. ಶಿವಮೊಗ್ಗ ಮೈಸೂರು HD ಕೋಟೆ ಆಪೋಸಿಟ್ ಗಾಡಿ, ವನಸರಿ ಎಕ್ಸ್ಪ್ರೆಸ್ ಗಾಡಿ ನೋಡಿ ಇದು ಇಲ್ಲಿರೋ ಗಾಡಿ. ಮೈಸೂರು ಗ್ರಾಮಾಂತರ ಭಾಗ HD ಕೋಟೆ ಡಿಪೋ. ಸೊ ಮತ್ತೆ ಮೂರು ಗಾಡಿ ಬಂದಿದೆ. ಒಂದು ಮತ್ತು ನಗರ ಸಾರಿಗೆನ, ಅದನ್ನು ಶ್ರೀರಂಗಪಟ್ಟಣ ಮೈಸೂರು ಗಾಡಿ ಅದು. ಅದಾಗಿ ಇಲ್ಲಿ ಎರಡು ಗಾಡಿ ಬಂದಿದೆ. ಎರಡು ಗಾಡಿನೂ ಮೈಸೂರು ಕಡೆ ಹೋಗ್ತಾ ಇರೋ ಗಾಡಿಗಳು ಎರಡು. ಇಲ್ಲಿ ಬರ್ತಾ ಇರೋದು ಅಪೋಸಿಟ್ ಗಾಡಿ ನೋಡಿ, ಇದು ಮಂಡ್ಯ ಡಿಪೋ ಗಾಡಿ, ಮೈಸೂರು ಮಂಡ್ಯ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಮೈಸೂರು ಮಂಡ್ಯ ಜಸ್ಟ್ ಬಂದಿರೋ ಗಾಡಿ. ಹಿಂದೆ ಬರ್ತಾ ಇರೋದು ಮೈಸೂರು ಗೌಡನಗೆರೆ ನೋಡಿ ಅದು ಗಾಡಿ ಅಲ್ಲಿ ಹಿಂದೆ ಬರ್ತಾ ಇರೋದು ಮೈಸೂರು ಗೌಡನಗೆರೆ. ಅದಾಗಿ ನೋಡಿ ಹುಣಸೂರು ಮೈಸೂರು ಬೆಂಗಳೂರು ಗಾಡಿ, ಹುಣಸೂರು ಡಿಪೋ ಗಾಡಿ ನೋಡಿ. ಬೋರ್ಡ್ ಉಲ್ಟಾ ಹಾಕಿದೆ, ಬಟ್ ಮೈಸೂರು ಕಡೆ ಹೋಗಕ್ಕೆ ನಿಂತಿರೋ ಗಾಡಿ ಅದು. ಹುಣಸೂರು ಮೈಸೂರು ಬೆಂಗಳೂರು ಬೋರ್ಡ್ ಉಲ್ಟಾ ಇದೆ. ಇಲ್ಲಿ ಬಂದಿರೋ ಗಾಡಿ ನಿಂತಿರೋದು ಬೆಂಗಳೂರು ಮೈಸೂರು ಗಾಡಿ ನೋಡಿ, ಮದ್ದೂರು ಡಿಪೋ ಗಾಡಿ ಫ್ರೆಂಡ್ಸ್ ಇದು. ಬೆಂಗಳೂರು, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಮೈಸೂರು ಇಲ್ಲಿರೋ ಗಾಡಿ ಬೆಂಗಳೂರು ಮೈಸೂರು. ಇದು ಬಂದ್ಬಿಟ್ಟು ನೋಡಿ ಹಿಂದೆ ಮೈಸೂರು ಬೆಂಗಳೂರು ಇದೆ ಮಂಡ್ಯ ಡಿಪೋ ಗಾಡಿ. ಬಟ್ ಮುಂದೆ ಬಂದ್ಬಿಟ್ಟು ಬೋರ್ಡ್ ಏನಿದೆ ಗೌಡನಗೆರೆ ಇದೆ ನೋಡಿ. ಇಲ್ಲಿ ಬರ್ತಾ ಇರೋದು ನಗರ ಬಸ್ ನಿಲ್ದಾಣ ಟು ಶ್ರೀರಂಗಪಟ್ಟಣ ನೋಡಿ. ಹೊಗೆ ನೋಡಿ ಯಾವ ಥರ ಕಿತ್ತಾರೆ. B S six B three ಗಾಡಿ, ಬಿ ಎಸ್ ಸಿಕ್ಸ್ ಅಲ್ಲ, ಬಿ ಎಸ್ ತ್ರೀ ಗಾಡಿ ನೋಡಿ. ಇಲ್ಲಿ ಬರ್ತಾ ಇರೋದು ಮಡಿಕೇರಿ, ಬೆಂಗಳೂರು ಮಡಿಕೇರಿ. ಇಲ್ಲಿ ಬರ್ತಾರೆ ಗಾಡಿ. ಶ್ರೀನಿವಾಸಪುರ ಡಿಪೋ ಗಾಡಿ, ಶ್ರೀನಿವಾಸಪುರ ಬೆಂಗಳೂರು ಮಡಿಕೇರಿ. ಇಲ್ಲಿ ಬರ್ತದೆ ಶ್ರೀನಿವಾಸಪುರ, ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು, ವಿರಾಜಪೇಟೆ, ಗೋಣಿಕೊಪ್ಪಲು, ಮೂರ್ನಾಡು, ಮಡಿಕೇರಿ ಗಾಡಿ ನೋಡಿ. ಕೋಲಾರ ವಿಭಾಗ, ಶ್ರೀನಿವಾಸಪುರ ಡಿಪೋ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗುತ್ತಾ. ಈ ವಿಡಿಯೋ ಮುಗಿಸೋನಿ. Thank you so much.